Simha Rashi ಯವರಿಗೆ ಶುಕ್ರ ಒಂದು ರೀತಿಯಾದಂತಹ ಅದೃಷ್ಟದ ದಿನಗಳನ್ನು ಈ September ತಿಂಗಳು ತಂದುಕೊಡ್ತಾರೆ. ಈ September ತಿಂಗಳು ಅಂತ ಅಂದಾಗ ಯಾವುದೋ ಶುಭ ಕಾರ್ಯಗಳಾಗದಲೇ ಇರುವಂತಹ ಮಾಸ. ಯಾಕೆಂದರೆ September ತಿಂಗಳಲ್ಲಿ ಪಿತೃಪಕ್ಷಗಳು ಬರುತ್ತೆ, ಪಿತೃಪಕ್ಷ ಆದ್ಮೇಲೆ ನವರಾತ್ರಿಗಳು ಬರುತ್ತೆ. ಮಾಡ್ತಿರುವಂತಹ ಬಿಸ್ನೆಸ್ಸು, ಮಾಡ್ತಿರುವಂತಹ ವ್ಯವಹಾರ, ಕೈ ಹಾಕಿದ ಕೆಲಸಗಳೆಲ್ಲವೂ ಸಹ ಒಂದು ರೀತಿಯಾದಂತಹ ಮಿಶ್ರದಲ್ಲಿ ಹೋಗ್ತಿದ್ದಂತಹ, ಒಂದು ಸ್ಥಿಮಿತದಲ್ಲಿ ಹೋಗ್ತಿದ್ದಂತಹ ವ್ಯವಹಾರಗಳು. ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೋಡ್ತಿದ್ದೀರಿ Gnana Sampada ವಾಹಿನಿಯ ಯೂಟ್ಯೂಬ್ ಚಾನಲಲ್ಲಿ. ಈ ಮಾಸ ಭವಿಷ್ಯದಲ್ಲಿ Simha Rashi ತೆಗೆದುಕೊಂಡಾಗ Simha Rashi ಗೆ ನೋಡಿ ಒಂದು ರೀತಿಯಾದಂಥ ಅದೃಷ್ಟದ ದಿನಗಳು ಅಂತ ನಾನು ಹೇಳಿದ್ರೆ September ತಿಂಗಳಲ್ಲಿ ಅದು ತಪ್ಪಾಗೋದಿಲ್ಲ. ಯಾಕೆ ಅಂದರೆ ಇದುವರೆಗೂ ಸಹ ಅಷ್ಟಮದಲ್ಲಿದ್ದಂತಹ ಶನಿಗ್ರಹ ಮತ್ತು ಜನ್ಮದಲ್ಲೇ ಇದ್ದಂತಹ ಕೇತುಗ್ರಹ ಆಗಾಗಲೇ ಸಮಸ್ಯೆಗಳನ್ನು, ಕುಟುಂಬದಲ್ಲಿ ಕಲಹಗಳನ್ನು, ಕುಟುಂಬದಲ್ಲಿ ನಾನಾ ರೀತಿ ಹಿಂಸೆಗಳನ್ನು, ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು, ಶತ್ರು ಬಾಧೆಗಳನ್ನು, ಹಿತಶತ್ರುಗಳನ್ನು, ಇವೆಲ್ಲ ವ್ಯವಹಾರಗಳಲ್ಲಿ ಅಡೆತಡೆಗಳನ್ನು ತಂದುಕೊಟ್ಟಂತಹ ದಿನಗಳು ನಿಮಗೆ ಜಾಸ್ತಿ ಇತ್ತು. ಆದರೆ ನಿಮಗೆ ಯೋಗ ಏನು ಅಂತಂದರೆ ಗುರುವಿನ ಬಲ ಇತ್ತು. ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡ್ಬೋದಾಗಿತ್ತು. ಹೊಸ ಹೊಸ ಕೆಲಸಗಳಿಗೆ ನಿಮಗೆ ಉತ್ತಮವಾದಂಥ ಐಡಿಯಾಗಳು ಬರುತ್ತೆ. ಆರಂಭವನ್ನು ಮಾಡಬೇಕು ಅಂತ ಎಲ್ಲ ರೀತಿಯಾದಂಥ ಅನುಕೂಲತೆಗಳು ಆಗತ್ತೆ. ಆದರೆ ಸಕ್ಸಸ್ ಆಗೋದಕ್ಕೆ ಬಿಡೋದಿಲ್ಲ. ಯಾಕೆ ಅಂತಂದರೆ ನಿಮಗೆ ಅಷ್ಟಮದಲ್ಲಿದ್ದಂತಹ ಶನಿ, ಜನ್ಮದಲ್ಲಿರುವಂತಹ ಕೇತುಗ್ರಹ. ಈ ಜನ್ಮದಲ್ಲಿ ಕೇತುಗ್ರಹ ಬಂದರೆ ದೇಹದಲ್ಲಿ ಆಯಾಸವನ್ನು ತಂದು ಕೊಡ್ತಾರೆ, ಜೊತೆಲಿ ಹಿತಶತ್ರುಗಳನ್ನು ತಂದು ಕೊಡ್ತಾರೆ, ಶತ್ರು ಬಾಧೆಗಳನ್ನು ಜಾತಿ ತಂದು ಕೊಡ್ತಿರ್ತಾರೆ. ಈಗ ಅದೆಲ್ಲವೂ ಶಮನವಾಗಲಿಕ್ಕೆ ಒಂದು ಯೋಗ ಏನು ಅಂತ ಅಂದರೆ, ಆ ಕೇತುಗ್ರಹ ಇದ್ದನಲ್ಲ ಮಾರಕ ಸ್ಥಾನದಲ್ಲಿ, ಅವನ ಜೊತೆಯಲ್ಲಿ ಶುಕ್ರಗ್ರಹ ಸೇರ್ಕೋತಾರೆ. ಈ ಶುಕ್ರಗ್ರಹ ಯಾವಾಗ ಯೋಗದಲ್ಲಿ ಸೇರ್ಕೊಳ್ತಾರೋ ಶುಕ್ರನ ಮಿತ್ರನಾದಂಥವನು ಕೇತುಗ್ರಹ ಅಲ್ಲಿ ಶಮನವಾಗ್ತಾನೆ. ಅವನಿಗೆ ತಪ್ಪಿನ ಅರಿವಾಗುವಂಥ ವಾತ, ನಮಗೆ ತೊಂದರೆ ಕೊಡ್ತಿರ್ತಾರಲ್ಲ ಅವ್ರಿಗೆ ತಪ್ಪಿನ ಅರಿವಾಗುತ್ತೆ. ಏ ನಾನು ಇವ್ರಿಗೆ ಮೇಲೆ ಈ ಥರ ತ ಅಪವಾದಗಳನ್ನು ಮಾಡಬಾರ್ದಾಗಿತ್ತು, ಇವ್ರ ಬಗ್ಗೆ ನಾನು ಈ ಥರ ತಿಳ್ಕೊಳ್ಬಾರ್ದಾಗಿತ್ತು, ಇವೆಲ್ಲವೂ ಸಹ ಅವ್ರಿಗೆ ಮನವರಿಕೆ ಆಗುತ್ತೆ. ಆದ್ದರಿಂದ ಜೊತೆಯಲ್ಲಿ ಶುಕ್ರನ ಯೋಗ ಫಲದಿಂದ ನಿಮಗೆ ಹಣಕಾಸಿನ ಪ್ರಗತಿ ಕಾಣ್ತೀರಿ. ಇದುವರೆಗೂ ನಷ್ಟದಲ್ಲಿದ್ದಂತಹ ಬಿಸ್ನೆಸ್ ಲಾಭಕ್ಕೆ ತಿರುಗುತ್ತೆ. Simha Rashi ಯವರಿಗೆ ಶುಕ್ರ ಒಂದು ರೀತಿಯಾದಂತಹ ಅದೃಷ್ಟದ ದಿನಗಳನ್ನು ಈ September ತಿಂಗಳು ತಂದುಕೊಡ್ತಾರೆ. ಈ September ತಿಂಗಳು ಅಂತ ಅಂದಾಗ ಯಾವುದೋ ಶುಭ ಕಾರ್ಯಗಳಾಗದಲೇ ಇರುವಂತಹ ಮಾಸ. ಯಾಕೆಂದರೆ September ತಿಂಗಳಲ್ಲಿ ಪಿತೃಪಕ್ಷಗಳು ಬರುತ್ತೆ, ಪಿತೃಪಕ್ಷ ಆದ್ಮೇಲೆ ನವರಾತ್ರಿಗಳು ಬರುತ್ತೆ. ಈ ದಿನಗಳನ್ನು ಯಾರೂ ಸಹ ಶುಭಗಳಿಗೆ ಉಪಯೋಗಿಸೋದು ಕಷ್ಟ. ಆದರೆ ಮಾಡ್ತಿರುವಂತಹ ಬಿಸ್ನೆಸ್ಸು, ಮಾಡ್ತಿರುವಂತಹ ವ್ಯವಹಾರ, ಕೈ ಹಾಕಿದ ಕೆಲಸಗಳೆಲ್ಲವೂ ಸಹ ಒಂದು ರೀತಿಯಾದಂತಹ ಮಿಶ್ರದಲ್ಲಿ ಹೋಗ್ತಿದ್ದಂತಹ, ಒಂದು ಸ್ಥಿಮಿತದಲ್ಲಿ ಹೋಗ್ತಿದ್ದಂತಹ ವ್ಯವಹಾರಗಳು ಶುಕ್ರನ ಯೋಗ ಫಲದಿಂದ ಲಾಭಕ್ಕೆ ತಿರುಗುತ್ತೆ.
ಇವತ್ತಿನ ಶುಕ್ರಬಲ ನಿಮಗೆ ಒಂದು ರೀತಿಯಾದಂಥ ಅದೃಷ್ಟದ ರೇಖೆಯನ್ನು ತಂದುಕೊಡುತ್ತೆ. ಜೊತೆಯಲ್ಲಿ ನಿಮಗೆ ಏನೇನೋ ಮಾಡಬೇಕು ಅಂತ ಇನ್ನೊಂದು ಉತ್ಸಾಹಗಳನ್ನು ತಂದುಕೊಡುತ್ತೆ, ಹೊಸ ಹೊಸ ಐಡಿಯಾಗಳನ್ನು ತಂದುಕೊಡುತ್ತೆ. ಜೊತೆಯಲ್ಲಿ ನಿಮಗೆ ಅತ್ಯಂತ ಅತ್ಯಂತ ಆಪ್ತರಿರುವಂತಹ ವ್ಯಕ್ತಿಗಳಿಂದ ಸಹಕಾರ, ಸಹಯೋಗ ಇವೆಲ್ಲವೂ ತಂದುಕೊಡುತ್ತೆ. ಸುಮಾರು ದಿನಗಳಿಂದ ಕೋರ್ಟು ಕಚೇರಿಗಳಲ್ಲಿ ಅಲೆದು ಅಲೆದು ಸುಸ್ತಾದಂತಹ ಜನಗಳಿರ್ತೀರಿ. ನ್ಯಾಯಾಲಯಗಳಿಗೆ ಒಳನ ಅಲೆದಾಟ ಸುತ್ತಾಟ ಎಲ್ಲ ಮಾಡ್ತಿರ್ತೀರಿ. ಅದು ನಿಮಗೆ ಈಗ ಸಕ್ಸಸ್ ಸಿಗುವಂಥ ವಾತಾವರಣ. ಕೋರ್ಟಿನಲ್ಲಿ ಜಯದ ವಾತಾವರಣ, ನ್ಯಾಯಾಲಯದಲ್ಲಿ ಜಯದ ವಾತಾವರಣಗಳು, ಬೇರೆ ಬೇರೆ ಸರ್ಕಾರಿ ಸಂಬಂಧಪಟ್ಟಂತಹ ವ್ಯವಹಾರಗಳಲ್ಲಿ ಪ್ರಗತಿಯನ್ನು ಕಾಣುವಂತಹ ಯೋಗ ಫಲ Simha ರಾಶಿಯವರಿಗೆ ಈ September ತಿಂಗಳು ಸಿಗುತ್ತೆ. ನಂತರದಲ್ಲಿ Simha ರಾಶಿಯವರಿಗೆ ಇನ್ನೇನಾದರೂ ಮಾರಕಗಳು ಇದೆಯಾ ಗುರುಗಳೇ ಅಂತಂದರೆ, Simha ರಾಶಿಗಿರುವಂಥದ್ದು ಶನಿಯೇ ಮಾರಕ. ನಿಮ್ಮನ್ನು ಕುಟುಂಬದಲ್ಲಿಯೇ ಸ್ವಲ್ಪ ನಿಮ್ಮನ್ನು ಅವಹೇಳನವಾಗಿ ಮಾತನಾಡ್ತಿರ್ತಾರೆ. ಕುಟುಂಬದಲ್ಲಿ ಕಲಹಗಳಾಗಿರುತ್ತೆ. ಕುಟುಂಬದಲ್ಲಿ ಒಂದು ರೀತಿಯಾದಂಥ ಭಿನ್ನ ಅಭಿಪ್ರಾಯಗಳು ಇದೆ. ಜೊತೆಲಿ ದಾಯಾದಿಗಳಿಂದಲೂ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂಥ ವಾತಾವರಣಗಳಿರುತ್ತೆ. ಅದ್ರ ಬಗ್ಗೆ ಜಾಗರೂಕತೆಯನ್ನು ವಹಿಸಿ ಅದನ್ನು ಒಂದು ರೀತಿಯಾದಂತಹ ಯಾವುದೂ ತಾರಕಕ್ಕೆ ತೆಗೆದುಕೊಂಡು ಹೋಗದೆ ಸ್ವಲ್ಪ ಬಹಳವಾದಂಥ ಸೌಮ್ಯತೆಯಲ್ಲಿ ಆದಷ್ಟು ಸಹ ಒಂದು ಟೆಕ್ನಿಕಲಲ್ಲಿ ವ್ಯವಹಾರಗಳನ್ನು ಮಾಡಿ ಅದನ್ನು ತುಂಬ ದೊಡ್ಡ ಮಟ್ಟದ ಗೊಂದಲಕ್ಕೆ ಗುರಿಯ ಗುರಿಯನ್ನು ಮಾಡಿದ ರೀತಿಯಲ್ಲಿ ನೀವು ನಡ್ಕೊಂಡಾಗ ಇನ್ನೂ ಚೆನ್ನಾಗಿರುತ್ತೆ. ಯಾಕೆ ಅದೃಷ್ಟ ಬಂದಾಗ ನಾವು ಅದನ್ನು ಜಾಗರೂಕತೆಯಿಂದ ನಾವು ಅದು ಉಪಯೋಗಿಸ್ಕೊಳ್ಬೇಕು. ಇಲ್ಲ ಅಂತವಾದಲ್ಲಿ ಅದು ನಮಗೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಅದರಿಂದ ನಿಮ್ಮ ರಾಶ್ಯಾಧಿಪತಿ ಬಂದು ರವಿ ಆಗಿರ್ತಾರೆ. ರವಿಯ ಯೋಗ ಫಲದಲ್ಲಿರೋದ್ರಿಂದ ಶುಕ್ರ ಯೋಗ ಫಲದಲ್ಲಿ ಎಲ್ಲವೂ ಚೆನ್ನಾಗಿದೆ. ನೀವು ಮಾಡಬೇಕಾಗಿರೋದು ಒಂದೇ ಒಂದು ಉಪಾಸನೆ ಅಂದರೆ ಹನುಮಂತನ ಪ್ರಾರ್ಥನೆ, ಶನಿಮಾತ್ಮನ ಧ್ಯಾನ. ಇದನ್ನು ಯಾವಾಗಲೂ ಸಹ ಪ್ರತಿ ಶನಿವಾರ ಶನಿವಾರ ಮಾಡಿ ಇನ್ನೂ ಅದೃಷ್ಟ ದಿನಗಳು, ಇನ್ನೂ ಉತ್ತಮವಾದಂಥ ದಿನಗಳು ನಿಮಗೆ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.